ಕರ್ನಾಟಕ ರಾಷ್ಟ್ರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂಥ ಶ್ರೀಕಾಂತ್ ಅವರಿಗೆ ಇವತ್ತು ಜನ್ಮದಿನದ ಶುಭಾಶಯಗಳನ್ನು ನಾವು ಕೋರೋಕ್ಕೆ ನಮ್ಮ ಸ್ನೇಹಿತರುಗಳೆಲ್ಲ ಸೇರ್ಕೊಂಡಿದ್ದೀವಿ. ಅವ್ರಿಗೆ ಆ ದೇವರು ಆರೋಗ್ಯ, ಭಾಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ಜನಸೇವೆ ಮಾಡಲಿ ಅಂತ ಹೋಗಿ, ಮತ್ತು ಕನ್ನಡ ಹೋರಾಟ ಏನೋ ತೊಂದರೆ ಆದರೂ ಕನ್ನಡದ ಬಗ್ಗೆ, ಕನ್ನಡದ ಬಗ್ಗೆ ಹೋರಾಟ ಮಾಡೋದಕ್ಕೆ ಶಕ್ತಿ ಕೊಡಲಿ ಅಂತ ಆ ಭುವನೇಶ್ವರ ಕೇಳ್ಕೊಳ್ತಾ ಇವತ್ತು ಅವ್ರಿಗೆ ಹುಟ್ಟಿದಬ್ಬದ ಎಲ್ಲ ಶುಭ ಕೊಡ್ತಾ ಇದ್ದೀವಿ. ಹುಟ್ಟುಹಬ್ಬದ ಶುಭಾಶಯಗಳು ಶ್ರೀಕಾಂತ್ ಅವರೇ.
ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆಯುಸ್ಸು ಆರೋಗ್ಯ ಕೊಡಲಿ, ಎಲ್ಲ ಒಳ್ಳೇದು ಮಾಡಲಿ.
ಸಮಸ್ತ ಕನ್ನಡ ನಾಡಿನ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಏನು ನನ್ನ ಜನ್ಮದಿನದ ಪ್ರಯುಕ್ತ ನನ್ನ ಸ್ನೇಹಿತರಾದ ಕುವೆಂಪು ಕನ್ನಡ ಅಧ್ಯಕ್ಷರಾದಂಥ ಗಂಗಾಧರ್ ಅವರು ಹಾಗೂ ನನ್ನ ಸಹಮಿತ್ರರಾದ ಹೇಮಂತ್ ಹಾಗೂ ವಿವೇಕ್, ವಿಕಾಸ್ ಮತ್ತು ಎಲ್ಲರೂ, ನಮ್ಮ ಶಂಕರ್ ಅವರು, ನಮ್ಮ ಬ್ರದರ್ ಆದಂಥ ಕುಮಾರ್ ಅವರು ಬಂದಿದ್ದಾರೆ, ಬಸವರು ಇದ್ದಾರೆ.